ఎవర్రా?
ದ್ವಿಚಕ್ರ ವಾಹನ ಡಿವೈಡರ್ಗೆ ಡಿಕ್ಕಿ, ಸ್ಥಳದಲ್ಲೇ ರಾಮಾಂಜನಪ್ಪ ಸಾವು. ಗುಡಿಬಂಡೆ ತಾಲೂಕಿನ ದಪ್ಪರ್ತಿಗೆ ತೆರಳುವ ವೇಳೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಶನಿವಾರ ರಾತ್ರಿ ಗುಡಿಬಂಡೆ ಕೆರೆ ಕಟ್ಟೆ ಸಮೀಪದಲ್ಲಿ ನಡೆದ ಈ ಘಟನೆಯಲ್ಲಿ ದಪ್ಪರ್ತಿ ಗ್ರಾಮದ ನಿವಾಸಿ ನಲವತ್ತೆಂಟು ವರ್ಷದ ರಾಮಾಂಜನಪ್ಪ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮಾಹಿತಿ ಪ್ರಕಾರ ಮೃತ ರಾಮಾಂಜನಪ್ಪ ಅವರು ತಮ್ಮ ಸ್ನೇಹಿತ ಮೆಲ್ ಅಪ್ಪಿರೆಡ್ಡಿಹಳ್ಳಿಯ ಪಾಪಿರೆಡ್ಡಿ ಅವರೊಂದಿಗೆ ದ್ವಿಚಕ್ರ ವಾಹನದಲ್ಲಿ ದಪ್ಪರ್ತಿಯತ್ತ ತೆರಳುತ್ತಿದ್ದ ವೇಳೆ ರಾತ್ರಿ ಸುಮಾರು ಏಳು ಗಂಟೆ ಸಮಯದಲ್ಲಿ ವಾಹನದ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಬಲವಾಗಿ ಡಿಕ್ಕಿ ಹೊಡೆದಿದೆ. ಡಿಕ್ಕಿಯ ಪರಿಣಾಮವಾಗಿ ರಾಮಾಂಜನಪ್ಪ ತೀವ್ರವಾಗಿ ಗಾಯಗೊಂಡು ಸ್ಥಳದಲ್ಲೇ ಪ್ರಾಣ ಕಳೆದುಕೊಂಡಿದ್ದಾರೆ. ಘಟನೆಯ ನಂತರ ಬೈಕ್ ಚಾಲಕ ಪಾಪಿರೆಡ್ಡಿ ಸ್ಥಳದಿಂದ ಪರಾರಿಯಾಗಿದ್ದಾನೆ ಎಂಬ ಮಾಹಿತಿ ಲಭ್ಯವಾಗಿದೆ. ಅಪಘಾತದ ಸುದ್ದಿ ತಿಳಿತಿದ್ದಂತೆಯೇ ಗುಡಿಬಂಡೆ ಪೊಲೀಸ್ ಠಾಣೆಯ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದರು. ಮೃತದೇಹವನ್ನು ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿ ಶವ ಪರೀಕ್ಷೆ ನಡೆಸಲಾಗಿದೆ. ಈ ದುರ್ಘಟನೆ ಗ್ರಾಮಸ್ಥರಲ್ಲಿ ಆಘಾತ ಮತ್ತು ದುಃಖದ ಛಾಯೆ ಮೂಡಿಸಿದೆ. ಬಂಧು ಬಳಗವು ಶೋಕ ವ್ಯಕ್ತಪಡಿಸಿದ್ದು, ಅಪಘಾತದ ನಿಜವಾದ ಕಾರಣ ಪತ್ತೆ ಹಚ್ಚಲು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.
ಸರ್ ನಮಸ್ಕಾರ, ನನ್ನ ಹೆಸರು ನಾಗೇಶ್ ಅಂತ.
ಹ್ಞೂ
ನಾನು ಬೀಚ್ ನಮ್ಮದು ಬೀಚ್ಕನಹಳ್ಳಿ. ನಮ್ಮ ಮಾವವ್ರು ಈ ಥರ ಕೆರೆ ಕಟ್ಟೆ ಮೇಲೆ ಆಕ್ಸಿಡೆಂಟ್ ಆಗಿದೆ ಅಂತ ಫೋನ್ ಮಾಡಿದ್ರು. ಯಾರೋ ಈ ಥರ ವಾಟ್ಸಪ್ಪಲ್ಲಿ ಫೋಟೋ ಹಾಕಿದ್ರು. ಬಂದ ತಕ್ಷಣ ನೋಡಿದ್ವಿ, ಈ ಥರ ಯಾರೋ ಪಾಪರೆಡ್ಡಿ ಮೇಲಿನ ರೆಡ್ಡಿಯಲ್ಲಿ ಅಣ್ಣವ್ರು ಕರ್ಕೊಂಡು ಹೋದ್ರಂತೆ. ಬೀಚ್ಗನಹಳ್ಳಿಯಿಂದ ಮೊನ್ನೆ ಬಂದುಬಿಟ್ಟಿದ್ರು. ಎಲ್ಲೋಗಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ. ಬೆಂಗ್ಳೂರಿಗೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ರು. ಗುಡ್ಬಂಡೆಯಿಂದ ಈ ಥರ ಆಗಿದೆ ಅಂತ ಹೇಳಿದ್ರು. ಪಾಪರೆಡ್ಡಿ ಅನ್ನೋರು ಕರ್ಕೊಂಡೋಗಿ ಅಲ್ಲಿ ಬಿದ್ದೋಗಿದ್ದಾರೆ. ಸ್ಪಾಟಲ್ಲೇ ನಮ್ಮ ಮಾವರು ಮೃತಪಟ್ಟಿದ್ದಾರೆ. ಅವರು ಪಾಪರೆಡ್ಡಿ ಅನ್ನೋರು ಸ್ಪಾಟಲ್ಲಿ ಇಲ್ಲ. ಏನೋ ನಮ್ಗೇನೋ ಒಂದು ನ್ಯಾಯ ಸಿಗ್ಬೇಕು ಸರ್. ಅವರು ಇಬ್ರು ಹೆಣ್ಮಕ್ಳಿದ್ದಾರೆ, ಏನೋ ಅನುಕೂಲ ಮಾಡಿಕೊಡಿ ಸರ್. ಪಾಪರೆಡ್ಡಿ ಅವರು ಎಲ್ಲಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ.
ಹಾಂ, ಸ್ಥಳದ ಪರಿಹಾರ.
ಅವರು ಸ್ಥಳದಲ್ಲಿ ಪರಾರಿ ಆಗಿದ್ದಾರೆ, ಅಲ್ಲಿ ಸಿಕ್ಕಿಲ್ಲ ಅವರು.
ಹ್ಞೂ, ಓಕೆ, thank you.